ಅವರದು ಸಾಂಸ್ಕೃತಿಕ ವಿಮರ್ಶೆ ಅಂತ ಅದನ್ನು ಕರೀಬೋದು. ಈಗ ಚಾಲ್ತಿಯಲ್ಲಿರ್ತಕ್ಕಂಥದ್ದು ಸಾಂಸ್ಕೃತಿಕ ವಿಮರ್ಶೆ. ಬೆಳಿಗ್ಗೆ ಕಾವ್ಯ ಆದ ತಕ್ಷಣವೇ ಗದ್ಯ ಆಗಬೇಕಾಗಿತ್ತು. ಆದರೆ ನಮ್ಮ ಸ್ನೇಹಿತರು ನಾರಾಯಣ ಸ್ವಾಮಿ, ನಾನು ಎಲ್ಲೋ ಹೋಗಬೇಕು, ನಾನೇ ಮಾತನಾಡ್ಬಿಡ್ತೀನಿ ಅಂತ ಹೇಳಿ ಅವರು ಹೋದರು. ಹೀಗಾಗಿ ನಾನು ಅವ್ರಿಗೆ ಬಿಟ್ಕೊಟ್ಟು ಈಗ ಅವರ ನಮ್ಮ ಸಿದ್ದರಾಮಯ್ಯನವರ ಗದ್ಯ ಸಾಹಿತ್ಯದ ಬಗ್ಗೆ ಮಾತನಾಡೋದಕ್ಕೆ ನಾನು ಈಗ ನಿಂತಿದ್ದೇನೆ. ಗದ್ಯ ಅಂತಂತಂದರೆ ಅವರದು ವಿಮರ್ಶೆ ಇದೆ, ಅವು ಆಟೋಬಯೋಗ್ರಫಿ ಇದೆ, ಅದರ ಜೊತೆಯಲ್ಲಿ ವಚನಗಳ ಬಗ್ಗೆ ಬರೆದಿರ್ತಕ್ಕಂಥ ನೂರಾರು ಪುಟಗಳು ವಿಮರ್ಶೆನೂ ಇದೆ. ಇದರ ಜೊತೆಯಲ್ಲಿ ಒಂದು ಪ್ರವಾಸ ಕಥನ ಇದೆ. ಈಗ ನಾನು ಅವುಗಳ ಬಗ್ಗೆ ಹೆಚ್ಚು ಮಾತನಾಡ್ದೇನೆ, ನನಗೆ 15 ನಿಮಿಷ ಮಾತ್ರ ಮಾತನಾಡಿ ಅಂತ ಹೇಳಿದ್ದಾರೆ. ಗದ್ಯದ ವಿಮರ್ಶೆಯ ಬಗ್ಗೆ ಮಾತ್ರ ನಾನು ಈಗ ಮಾತನಾಡ್ತೀನಿ. ಗದ್ಯದ ಭಾಗದ ಕೆಲವು ತುಣುಕುಗಳನ್ನು ಓದಿದರು ಅಂತ ಕಾಣಿಸುತ್ತೆ ನಮ್ಮ ಕೊಡಸಿಯವರು. ಇರಲಿ, ಅದನ್ನು ಮತ್ತೊಂದು ಸಲ ಯಾವಾಗಲಾದರೂ ಸಮಯ ಬಂದಾಗ ಅದ್ರ ಬಗ್ಗೆ ಮಾತನಾಡ್ಬೋದು. ಈಗ ಅವರು ಸುಮಾರು ನಾನು ಮೊದಲೇ ಹೇಳಿದೆ, ಕಾವ್ಯ ಬರೆದಿದ್ದಾರೆ, ಕಾವ್ಯದ ಜೊತೆಗೆ ವಿಮರ್ಶೆ ಬರೆದಿದ್ದಾರೆ, ವಿಮರ್ಶೆಯ ಜೊತೆಗೆ ಆತ್ಮಕಥೆ ಬರೆದಿದ್ದಾರೆ, ಆಮೇಲೆ ಆತ್ಮಕಥೆಯ ಜೊತೆಗೆ ವಚನಗಳು ಬರೆದಿದ್ದಾರೆ. ಈ ರೀತಿ ವಿವಿಧ ಪ್ರಕಾರಗಳನ್ನು ಬರೆದಿದ್ದಾರೆ. ಹಾಗೇನೆ ವಿಮರ್ಶೆಯನ್ನು ಕೂಡ ವಿವಿಧ ಪ್ರಕಾರಗಳನ್ನು ಕುರಿತು ಅವರು ಬರೆದಿದ್ದಾರೆ. ಕಾದಂಬರಿ ಕುರಿತು ಬರೆದಿದ್ದಾರೆ, ಕಾವ್ಯ ಕುರಿತು ಬರೆದಿದ್ದಾರೆ. ಅದೇ ಹೆಚ್ಚಿಗೆ ಬರೆದಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಅವರು ಹೆಚ್ಚು ಇಷ್ಟಪಡ್ತಕ್ಕಂಥದ್ದು ಕಾವ್ಯ ಆಗಿರೋದ್ರಿಂದ ಕಾವ್ಯದ ಬಗ್ಗೆ ಹೆಚ್ಚು ಬರೆದಿದ್ದಾರೆ. ಅದಾದ ನಂತರ ನಾಟಕದ ಬಗ್ಗೆ ಬರೆದಿದ್ದಾರೆ, ಕಥೆಗಳ ಬಗ್ಗೆ ಬರೆದಿದ್ದಾರೆ. ಈ ರೀತಿ ಅಲ್ಲಿ ಆಮೇಲೆ ಸಾಹಿತ್ಯ ಸಿದ್ಧಾಂತಗಳ ಬಗ್ಗೆನೂ ಕೆಲವು ಲೇಖನಗಳನ್ನು ಬರೆದಿದ್ದಾರೆ. ಇಷ್ಟು ಲೇಖನಗಳು ಒಟ್ಟು ಸೇರಿದರೆ ಸುಮಾರು 800 ಅಥವಾ 1000 ಪುಟಗಳಷ್ಟು ಆಗ್ತದೆ. ಈ 1000 ಪುಟಗಳಷ್ಟು ನನಗೆ ಕೊಟ್ಟಿದ್ದಾರೆ. ಅವುಗಳನ್ನು ನಾನು ಓದಿದ್ದೀನಿ. ಈಗ ಅದು ಸಮಗ್ರ ಗದ್ಯವಾಗಿ ಬರ್ತಾ ಇದೆ. ಈ ವಿಮರ್ಶೆನೇ ಅವ್ರದ್ದು 1000 ಪುಟಗಳು ಬಂದಿದೆ. ಆ 1000 ಪುಟಗಳನ್ನು ನಾವು ಗಮನಿಸಿದಾಗ ನಮಗೆ ಮುಖ್ಯವಾಗಿ ಮೊದಲಿಗೆ ಗೊತ್ತಾಗ್ತಕ್ಕಂಥದ್ದು ಏನು ಅಂತಂತಂದರೆ ಅವರದು ಸಾಂಸ್ಕೃತಿಕ ವಿಮರ್ಶೆ ಅಂತ ಅದನ್ನು ಕರೀಬೋದು. ಈಗ ಚಾಲ್ತಿಯಲ್ಲಿರ್ತಕ್ಕಂಥದ್ದು ಸಾಂಸ್ಕೃತಿಕ ವಿಮರ್ಶೆ. ನೀವು ಯಾರಾದರೂ ಕೇಳಿದರೆ ಏನು ನಿಮ್ಮ ವಿಮರ್ಶೆಯ ಧೋರಣೆ? ನಾನು ಸಾಂಸ್ಕೃತಿಕ ವಿಮರ್ಶೆ ಬರಿತೀನಿ, ಸಂಸ್ಕೃತಿ ವಿಮರ್ಶೆ ಬರಿತೀನಿ ಅಂತಾರೆ. ನಾನು ಸಂಸ್ಕೃತಿ ವಿಮರ್ಶೆ ಬರೆಯೋದ್ರಿಂದ ನಾನು ಸಂಸ್ಕೃತಿ ಚಿಂತಕ ಅಂತಲೂ ಅವರು ಹೇಳ್ಕೊಳ್ತಾರೆ ಅಲ್ವಾ. ಈಗ ವಿಮರ್ಶಕ ಅನ್ನೋದಕ್ಕಿಂತ ಹೆಚ್ಚಿಗೆ ಸಂಸ್ಕೃತಿ ಚಿಂತಕ ಅನಿಸ್ಕೊಳ್ಳೋದ್ರಲ್ಲಿ ಬಹಳ ಇಷ್ಟಪಡ್ತಾರೆ. ಸಿದ್ದರಾಮಯ್ಯನವರದು ಪ್ರಾರಂಭದಿಂದ ಹಿಡಿದು ಇಲ್ಲಿವರೆಗೂ ಆ 800 ಅಥವಾ 1000 ಪುಟಗಳಷ್ಟು ಏನಿದೆಯೋ ಆ 1000 ಪುಟಗಳಲ್ಲೂ ಕೂಡ ಅವರದು ಸಾಂಸ್ಕೃತಿಕ ವಿಮರ್ಶೆನೆ.
ಹೇಗೆ ಅಂತ ನಾನು ಕೆಲವು ಇದನ್ನು ಓದಿ ಆಮೇಲೆ ಹೇಳ್ತೀನಿ. ಈ ಸಾಂಸ್ಕೃತಿಕ ವಿಮರ್ಶೆ ಅಂತಂದರೆ ಏನು? ಈಗ ಇವರೆಲ್ಲ ಹೇಳ್ತಾರೆ ಏನಂತ, ನಾನು ಸಾಂಸ್ಕೃತಿಕ ವಿಮರ್ಶೆ ಬರೀತಾ ಇದ್ದೀನಿ ಅಂತ. ಆದರೆ ವಿಮರ್ಶೆಯನ್ನು ನೋಡಿದಾಗ ಅದು ಸಾಂಸ್ಕೃತಿಕ ವಿಮರ್ಶೆ ಆಗಿರಲ್ಲ. ಅದಕ್ಕೆ ಇವತ್ತು ಭಾಳಷ್ಟು ಜನ ಹೇಳ್ತಾರೆ, ವಿಮರ್ಶೆ ಬರ್ತಾ ಇಲ್ಲ, ಸಾಹಿತ್ಯ ಮಾತ್ರ ಬರ್ತಾ ಇದೆ, ವಿಮರ್ಶೆ ಸೊರಗೋಗ್ಬಿಟ್ಟಿದೆ ಅಂತ. ಇದು ಮೊದಲಿಂದಲೂ ಇದೆ. ಮೊದಲು ಇಂದೂ ಕೂಡ ನಮ್ಮ ಪುಟ್ಟಪ್ಪನವರು ಕೂಡ ಹೇಳ್ತಾ ಇದ್ರು, ಕುವೆಂಪು ಅವರು, ಈಗಿರ್ತಕ್ಕಂಥದ್ದು ಬರೀ ಜೈ ವಿಮರ್ಶೆ ಅಥವಾ ಅಲ್ಲ, ಜೈ ವಿಮರ್ಶೆ ಇರೋದು, ಇಲ್ಲ ಅಂದರೆ ಬೈ ವಿಮರ್ಶೆ, ಎರಡೇ ಇರೋದು. ಅಂದರೆ ಬೈಯುವ ವಿಮರ್ಶೆ, ಜೈಕಾರ ಆಗ್ತಕ್ಕಂಥ ವಿಮರ್ಶೆ ಅಂತ ಅವರು ಹೇಳ್ತಾ ಇದ್ದಿದ್ದು. ಹಾಗೆ ಇಲ್ಲಿ ಇವರು ಆವಾಗನೂ ಆ ಥರ ಇತ್ತು. ಇನ್ನೊಂದು ಬಿಕ್ಕಟ್ಟಿನಲ್ಲಿ ಕನ್ನಡ ವಿಮರ್ಶೆ ಅಂತ 80ರ ದಶಕದಲ್ಲೇ ಹೇಳಿದ್ದಾರೆ. ಅದರ ಜೊತೆ ಅದಕ್ಕಿಂತ ಹಿಂದೆ ಬೆಳೆ ಏನೋ ಬೇಕಾದಷ್ಟಿದೆ, ಕೊಯ್ಯುವವರು ಯಾರೂ ಇಲ್ಲ ಅಂತ ನವೋದಯದವ್ರ ಕಾಲದಲ್ಲಿ ಹೇಳಿದ್ದಾರೆ. ಇವತ್ತು ನೀವು ಯಾವುದೇ ಒಂದು ಸಣ್ಣ ಪೇಪರ್ ತೆಗೆದು ನೋಡಿದ್ರೂ ಇವತ್ತು ವಿಮರ್ಶೆ ಕಡಿಮೆ ಅಂತ ಹೇಳ್ತಾರೆ, ಸಾಹಿತ್ಯ ವಿಮರ್ಶೆ ಕಡಿಮೆ. ಸಾಹಿತ್ಯ ವಿಮರ್ಶೆ ಇದ್ದರೂ ಕೂಡ ಅದು ಬೇರೆ ಏನೋ ಒಂದು ರೀತಿಯಲ್ಲಿ ಇರ್ತದೆ ಅಂತ ಹೇಳ್ತಾರೆ. ಈಗ ಇದನ್ನೆಲ್ಲ ನೋಡಿದಾಗ ಬರೆಯೋರು ಇದ್ದಾರೆ, ವಿಮರ್ಶೆ ಇವತ್ತು ಬರ್ತಾ ಇದೆ, ಬರೀತಾನೂ ಇದ್ದಾರೆ. ಅದರಲ್ಲೂ ಹಳೆ ತಲೆಮಾರು ಭಾಳಷ್ಟು ಜನ ಒಳ್ಳೆಯ ವಿಮರ್ಶೆಯನ್ನು, ಸಾಂಸ್ಕೃತಿಕ ವಿಮರ್ಶೆಯನ್ನೇ ಬರೀತಾ ಇದ್ದಾರೆ. ಈ ಹೊಸಬರು ಅಲ್ಲಿ ಕೆಲವರು ಬಹಳ ಚೆನ್ನಾಗೂ ಬರೀತಾ ಇದ್ದಾರೆ, ಬರ್ತಾ ಇದೆ. ಆದರೆ ಈ ಬರ್ತಾ ಇರ್ತಕ್ಕಂಥ ವಿಮರ್ಶೆಯಲ್ಲಿ ಕೆಲವರು ಒಳ್ಳೆ ಚೆನ್ನಾಗಿ ಓದಿಕೊಂಡು ಆ ಸಾಂಸ್ಕೃತಿಕ ವಿಮರ್ಶೆ ಅಂದರೆ ಏನು ಅಂತೇಳಿ ಗ್ರಹಿಸಿಕೊಂಡು ಇದರಲ್ಲಿ ಒಂದು ಕೃತಿಯನ್ನು ಅಥವಾ ಸಾಹಿತ್ಯವನ್ನು ಬೆಲೆ ಕಟ್ತಾ ಇದ್ದಾರೆ. ಇನ್ನು ಕೆಲವರು ಬೇರೆ ರೀತಿಯಲ್ಲಿ ಬರೀತಾ ಇದ್ದಾರೆ. ಅದರಿಂದಾಗಿ ಇವತ್ತು ಎರಡು ರೀತಿಯ ವಿಮರ್ಶೆಗಳಿವೆ. ಒಂದು ರೀತಿಯಲ್ಲಿ ಊಟದ ಪರಿಭಾಷೆಯನ್ನು ಇಟ್ಕೊಂಡು ಬರೆಯೋದು, ಸವಿಯಬಹುದು, ಉಣ್ಣಬಹುದು, ಅಥವಾ ಉಣಬಡಿಸಲಾಗಿದೆ, ಈ ಥರ ಬರೀತಾರೆ ನೋಡಿ, ಅಥವಾ ಆನಂದವ ಕೊಡುತ್ತೆ, ರಸಾನಂದವನ್ನು ಉಂಟು ಮಾಡುತ್ತೆ, ಈ ರೀತಿ ಒಂದು ರೀತಿಯ ವಿಮರ್ಶೆ ಇದೆ. ಅದು ತಕ್ಕಾಗೆ ಸಾಹಿತ್ಯನೂ ಕೆಲವು ಕೃತಿಗಳು ಬರ್ತಾ ಇವೆ. ಇನ್ನೊಂದು, ಈ ಏನು ನಾವು ಆಧುನಿಕೋತ್ತರ ಚಿಂತನೆಗಳು ಅಂತ ಏನು ಕರಿತೀವೋ, ಅಥವಾ ಈ ಸಂದರ್ಭ ವರ್ತಮಾನದ ತವಕ ತಲ್ಲಣಗಳು ಏನಿವೆಯೋ ಆ ವರ್ತಮಾನದ ತವಕ ತಲ್ಲಣಗಳನ್ನು ಹಿಡಿದು ಬರೀತಾ ಇರ್ತಕ್ಕಂಥವರು ಇವರಿದ್ದಾರೆ. ಅಂಥವರು ಒಳ್ಳೆ ಕೃತಿಗಳು ಬರ್ತಾ ಇವೆ. ಆ ಒಳ್ಳೆ ಕೃತಿಗಳಿಗೆ ಅನುಗುಣವಾಗಿ ಒಳ್ಳೆಯ ವಿಮರ್ಶೆನೂ ಬರ್ತಾ ಇದೆ. ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಅದು ಇನ್ನೊಂದು ರೀತಿಯ ವಿಮರ್ಶೆ. ಈಗ ಇನ್ನೊಂದು ಆಗಿರೋದೇನು ಅಂತಂತಂದರೆ, ಸಾಂಸ್ಕೃತಿಕ ವಿಮರ್ಶೆ ಅಂದ ತಕ್ಷಣವೇ ಅಲ್ಲಿ ಬರೀ ಸೋಸಿಯಾಲಜಿಕಲ್ ಕಾನ್ಸೆಪ್ಟ್ ಬಂದ್ಬಿಡ್ತವೆ. ಅಂದರೆ ಸಮಾಜಶಾಸ್ತ್ರದ ಪರಿಕಲ್ಪನೆಗಳನ್ನು ಅಷ್ಟೇ ಯೂಸ್ ಮಾಡಿಬಿಡ್ತಾರೆ. ಅದು ನಾವು ಸಾಂಸ್ಕೃತಿಕ ವಿಮರ್ಶೆನೇ ಬರೀತಾ ಇರೋದು ಅಂತಾರೆ. ಅದು ಸರಿ ಇಲ್ಲ. ಯಾಕೆ ಅಂತಂದರೆ ಸಾಂಸ್ಕೃತಿಕ ವಿಮರ್ಶೆ ಅಂತಂದರೆ ಏನು?
ಏನು ಅಂತಂದರೆ, ಅಲ್ಲಿ ಚರಿತ್ರೆಯ ಒಳನೋಟಗಳಿರಬೇಕು. ಒಂದು ಕೃತಿಯನ್ನು ವಿಮರ್ಶೆ ಮಾಡಬೇಕಾದ್ರೆ ಚರಿತ್ರೆಯ ಒಳನೋಟಗಳಿರಬೇಕು. ಆಮೇಲೆ ಈ ಸಮಾಜಶಾಸ್ತ್ರದ ಒಂದು ಶಿಸ್ತು ಇರುವ ಕಾಳಜಿ ಇರಬೇಕು, ಸಮಾಜಶಾಸ್ತ್ರದ ಕಾಳಜಿ ಇರಬೇಕು, ಮಾನವಿಕ ಶಾಸ್ತ್ರದ ವ್ಯಾಪ್ತಿ ಇರಬೇಕು, ಸೈಕಾಲಜಿ ಅಂದರೆ ಮನಃಶಾಸ್ತ್ರದ ಏನು ಹೇಳ್ತೀವಿ ಅದೊಂದು ಪ್ರಕ್ರಿಯೆ ಇರಬೇಕು, ಕ್ರಿಯಾತ್ಮಕತೆ ಅಂತ ನಾವೇನು ಕರಿತೀರೋ ಅದು ಇರಬೇಕು. ಇಷ್ಟು ಜೊತೆಗೆ ಭಾಷೆಯನ್ನು ಕೂಡ ಸರಿಯಾದಂತಹ ರೀತಿಯಲ್ಲಿ ನಾವು ಏನು ವಸ್ತುವನ್ನು ನಿರ್ವಹಣೆ ಮಾಡ್ತಾ ಇರ್ತಾರೋ ಆ ನಿರ್ವಹಣೆಗೆ ಧ್ವನಿಸಬೇಕು, ಆ ಧ್ವನಿಸುವ ರೀತಿಯಲ್ಲಿ ಒಂದು ಭಾಷೆಯನ್ನು ಬಳಸಬೇಕು. ಅದು ಹೇಗೆ ಅಂತಂದರೆ, ಇಲ್ಲಿ ಸಿದ್ದರಾಮಯ್ಯನವರು ಅನೇಕ ಲೇಖನಗಳಲ್ಲಿ ಹೇಳ್ತಾರೆ. ಹೇಗೆ ಅಂತಂತಂದರೆ, ಮೂರೂ ಕಾಲಗಳನ್ನು ಒಟ್ಟುಗೂಡಬೇಕು. ವರ್ತಮಾನವನ್ನು ಹಿಡಿದಿರಬೇಕು, ಭವಿಷ್ಯತ್ ಕಾಲವನ್ನು ಹಿಡಿದಿರಬೇಕು, ಭೂತಕಾಲವನ್ನು ಹಿಡಿದಿರಬೇಕು. ಅದಕ್ಕೆ ನಾವು ಚರಿತ್ರೆಯ ಒಳನೋಟ ಅಂತ ಹೇಳಿದ್ದು. ತತ್ವಶಾಸ್ತ್ರದ ಶಿಸ್ತು ಕೂಡ ಇದರಲ್ಲಿ ಇರಬೇಕು ಸಾಂಸ್ಕೃತಿಕ ವಿಮರ್ಶೆಯಲ್ಲಿ ಅಂತ. ಇಷ್ಟನ್ನೂ ಇಲ್ಲಿನ ಲೇಖನಗಳಲ್ಲಿ ಈ 1000 ಪುಟಗಳ ವಿಮರ್ಶೆ ಏನಿದೆಯೋ ಆ ವಿಮರ್ಶೆಯಲ್ಲಿ ಸಿದ್ದರಾಮಯ್ಯನವರು ಹಿಡಿದಿಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತಂತಂದರೆ, ನಾವು ಎಲ್ಲೂ ಕೂಡ ನಾವು ನವೋದಯ ಕಾಲದ ಆ ರಸಾನಂದ ವಿಮರ್ಶೆ, ರಸ ವಿಮರ್ಶೆ ಅಂತ ಏನು ಕರೀತಾ ಇದ್ದೀವೋ ಅದೂ ಕಾಣಿಸಲ್ಲ. ನವ್ಯದವರು ಏನು ಒಂದು ರೀತಿಯಲ್ಲಿ ಪದಗಳನ್ನು ಇಟ್ಕೊಂಡು ಅದರ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದರೋ ಅದೂ ಕೂಡ ಪ್ರಾಯೋಗಿಕ ವಿಮರ್ಶೆಯ ರೀತಿಯಲ್ಲೂ ಕಾಣಿಸಲ್ಲ. ಅದು ಅದರ ಜೊತೆಯಲ್ಲಿ ಇವರದೇ ಬೇರೆಯಾಗಿಯೇ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್, ಇವರು ನವೋದಯ ನವ್ಯ ಕಾವ್ಯ ಅಥವಾ ನವ್ಯ ಸಾಹಿತ್ಯ ಉತ್ತುಂಗ ಸ್ಥಿತಿಯಲ್ಲಿದ್ದಂತಹ ಕಾಲದಲ್ಲಿ ಬರವಣಿಗೆಯನ್ನು ಅವರು ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡಿದರೂ ಕೂಡ ಆ ನವ್ಯತೆಯ ಆ ಒಂದು ರೀತಿಯಲ್ಲಿ ಆ ತಂತ್ರ ಮತ್ತು ಆಕೃತಿ ಅಷ್ಟನ್ನೇ ಇಟ್ಕೊಂಡು ವಿಮರ್ಶೆ ಮಾಡ್ತಾ ಇದ್ರಲ್ಲ, ಆ ರೀತಿಯಲ್ಲಿ ಇವ್ರದ್ದು ಬರಲಿಲ್ಲ. ಆವಾಗಲೂ ಕೂಡ ಸಾಮಾಜಿಕ ಕಾಳಜಿಯನ್ನು, ಜೊತೆಯಲ್ಲಿ ತತ್ವ ಶಾಸ್ತ್ರದ ಆ ಶಿಸ್ತನ್ನು, ಮತ್ತು ಇನ್ನು ಮನಃಶಾಸ್ತ್ರದ ವ್ಯಾಪ್ತಿಯನ್ನು ಇಷ್ಟನ್ನು ಅಥವಾ ಪ್ರಕ್ರಿಯೆಯನ್ನು ಇಷ್ಟನ್ನು ಕೂಡ ಅವರು ಬಳಸಿಕೊಂಡು ಈ ವಿಮರ್ಶೆಯನ್ನು ಮಾಡ್ತಾ ಹೋಗ್ತಾರೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅವರ ವಿಮರ್ಶೆಯಲ್ಲಿ. ಅಂದರೆ ಸಾಂಸ್ಕೃತಿಕ ವಿಮರ್ಶೆ ಇದೆಯಲ್ಲ, ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ. ಇನ್ನು ಇದು ಈ ಸಾಂಸ್ಕೃತಿಕ ವಿಮರ್ಶೆ ಅನ್ನೋದು ಯಾವಾಗಿನಿಂದ ಉಟ್ಕೊಳ್ತು ಅಂತೇನಿಲ್ಲ, ನವೋದಯದಲ್ಲೂ ಉಟ್ಕೊಳ್ತು. ನವೋದಯದಲ್ಲಿ ಇದು ಇದೆ. ಅದು ಅಂದರೆ ಹೇಗಿದೆ ಅಂತಂದರೆ, ಈಗ ಸಂಸ್ಕೃತಿ ವಿಮರ್ಶೆ ಡಿ.ವಿ. ಗುಂಡಪ್ಪನವ್ರು ಇರ್ಬೋದು, ಮಾಸ್ತಿ ಇರ್ಬೋದು, ಅವರೆಲ್ಲ ಬರೆದಿದ್ದಾರೆ. ಅವರು ಬರೆದಿದ್ರು ಕೂಡ ಅಲ್ಲಿನ ಪರಿಕರಗಳು ಬೇರೆ. ಈಗ ಸಾಂಸ್ಕೃತಿಕ ವಿಮರ್ಶೆ ಇದೆಯಲ್ಲ, ಅಂದರೆ ಆಧುನಿಕೋತ್ತರ ಸಂದರ್ಭದಲ್ಲಿ, ಅಂದರೆ ಆಧುನಿಕೋತ್ತರ ಅಂತಂದರೆ ಅಥವಾ ಜಾಗತೀಕರಣ ಅಂತಲೇ ಇಟ್ಕೊಳ್ಳಿ. ಆ ಜಾಗತೀಕರಣದ ನಂತರ ಆಧುನಿಕೋತ್ತರ, ಅವೆರಡೂ ಬೆರೆತೋಗಿವೆ. ಇರಲಿ, ಈ ಜಾಗತೀಕರಣದ ನಂತರ ಏನು ನಾವು ವಿಮರ್ಶೆಯನ್ನು ಬರೀತಾ ಇದ್ದೀವೋ ಆ ವಿಮರ್ಶೆಯಲ್ಲಿ ಈ ಸಾಂಸ್ಕೃತಿಕ ವಿಮರ್ಶೆ ಕಾಣಿಸ್ಕೊಳ್ತಾ ಹೋಗುತ್ತೆ ಅಂತ. ಅದಕ್ಕಾಗಿ ಅಲ್ಲಿ ನವೋದಯದಲ್ಲಿ ಆ ರೀತಿಯಲ್ಲಿ ಪರಿಕರಗಳು ಬೇರೆ ಇದ್ದು ಸಂಸ್ಕೃತಿ ವಿಮರ್ಶೆ ಕಾಣಿಸ್ಕೊಳ್ತು. ಅದಾದ ನಂತರ ನವ್ಯ ಬಂತು. ನವ್ಯದಲ್ಲೂ ಕೂಡ MGK ಅಂತವರು ಸಾಂಸ್ಕೃತಿಕ ವಿಮರ್ಶೆಯನ್ನೇ ಮಾಡ್ತಾರೆ. ಅದಾದ ಮೇಲೆ ನಮ್ಮ ಈಗ KV Narayana ಇದ್ದಾರೆ, ಅವರು ಕೂಡ HSR, ಇವರೆಲ್ಲ ಕೂಡ ಅಲ್ಲಲ್ಲಿ ಸಾಂಸ್ಕೃತಿಕ ವಿಮರ್ಶೆಯನ್ನು ಬೇರೆ ಬೇರೆ ಪರಿಕರಗಳನ್ನು ಇಟ್ಕೊಂಡು ಮಾಡ್ತಾರೆ. ಆದರೆ ಇವರೆಲ್ಲಕ್ಕಿಂತ ಭಿನ್ನವಾಗಿ ಸಿದ್ದರಾಮಯ್ಯನವರು ಸಾಂಸ್ಕೃತಿಕ ವಿಮರ್ಶೆಯನ್ನು ಮಾಡ್ತಾರೆ. ಅದು ಹೇಗೆ ಅಂತ ನಾವು ಇಲ್ಲಿ ನೋಡುವ. ಇಲ್ಲಿ ಒಂದು ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿಯನ್ನು ಒಂದು ವಿಮರ್ಶೆ ಬರೆದಿದ್ದಾರೆ. ಆ ವಿಮರ್ಶೆ ಬರೆದಾಗ ಈಗ ವಿಮರ್ಶೆ ಅಂತ ಕರೀತಾ ಇಲ್ಲ ನಾವು, ಅದು ಅವನ್ನ ಅಧ್ಯಯನ ಅಂಥೇಳಿ ಕರೀತಾ ಇದ್ದೀವಿ, ನೆರೇಟಿವ್ಸ್ ಅಂತಲೇ ಕರಿತೀವಿ. ಇರಲಿ, ಅದು ಅಧ್ಯಯನ ಆಗಿಬಿಟ್ಟಿದೆ. ಇರಲಿ, ಆದರೂ ನಾವು ಹಳೆ ಪದನೇ ಇಟ್ಕೊಂಡು ಬರ್ತಾ ಇದ್ದೀವಿ. ಇರಲಿ, ಈಗ ನೋಡಿ, ಅಲ್ಲಿ ಕಾನೂರು ಮತ್ತು ಮದುಮಗಳು ಆ ಕಾದಂಬರಿಯನ್ನು ಕುರಿತಂತೆ ಈ ಕೆಳಗಡೆ ಇರ್ತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಎರಡೂ ಕಾದಂಬರಿಗಳ ಶೀರ್ಷಿಕೆಗಳು ಅಚ್ಚರಿ ಹುಟ್ಟಿಸಿದ ರೀತಿಯಲ್ಲಿ ಹೆಣ್ಣನ್ನು ಉದ್ದೇಶಿಸಿರುವ ಪದಗಳು ಒಂದರಲ್ಲಿ ಮದುಮಗಳು, ಇನ್ನೊಂದರಲ್ಲಿ ಹೆಗ್ಗಡತಿ. ಮದುಮಗಳು ಮಲೆಗೆ ಸಂಬಂಧಿಸಿದವಳಾದರೆ ಹೆಗ್ಗಡತಿ ಕಾನೂರಿಗೆ ಸಂಬಂಧಿಸಿದವಳು. ಮಲೆ ಮತ್ತು ಕಾನೂರು ಈ ಎರಡೂ ಪದಗಳು ಪ್ರದೇಶ ಸೂಚಿಗಳಷ್ಟೇ. ಪ್ರದೇಶದಲ್ಲಿ ಸ್ಥಿತ್ಯಂತರಗೊಂಡ ಸಂಸ್ಕೃತಿ ಸೂಚಿಗಳೂ ಆಗುತ್ತವೆ. ಮಲೆ ವೃಕ್ಷ ರೂಪದ ಜೀವನ ಸ್ವರೂಪದ ಪ್ರತೀಕವಾದರೆ ಕಾನೂರು ವೃಕ್ಷತೆಯಿಂದ ಸ್ಥಿತ್ಯಂತರಗೊಂಡ ವಿಕಾಸಗೊಂಡ ಊರಿನ ಸಂಸ್ಕೃತಿಯ ಸ್ವರೂಪವನ್ನು ಪ್ರತಿಬಿಂಬಿಸುತ್ತವೆ. ಇದು ಬಹಳ ಮುಖ್ಯವಾಗಿದ್ದು, ಪ್ರತಿಬಿಂಬಿಸುತ್ತವೆ. ಪ್ರಾಣರೂಪದ ಇಂಥ ನೆಲೆಯ ಬದುಕಿನ ಒಳಗನ್ನು ಅನಾವರಣ ಮಾಡುವ ಪ್ರಾಣರೂಪದ ಸತ್ವ ಬಿಂದುಗಳಾಗಿ ಸ್ತ್ರೀ ಕುಲಕ್ಕೆ ಸಂಬಂಧಿಸಿದ ಈ ಎರಡೂ ವಿಶೇಷಣಗಳ ಬಳಕೆಯಾಗಿದೆ. ಮದುಮಗಳು ಹೆಣ್ತನದ ಪವಿತ್ರತರ ಸ್ತರಕ್ಕೆ ತನ್ಮುಖೇನ ಇಡೀ ಮನುಕುಲದ ಪುರೋಭಿವೃದ್ಧಿಗೆ ಕಾರಣವಾಗುವ ಮಾನವೀ ಸ್ತರಕ್ಕೆ ಸಂಬಂಧಿಸಿದ ಶಬ್ದ ಪ್ರಯೋಗವಾಗಿದೆ.
ಇಲ್ಲಿ ಇಷ್ಟು ಈ ಭಾಗದಲ್ಲಿ ಎಲ್ಲವೂ ಇದೆ ನೋಡಿ. ಇಲ್ಲಿ ನಿಮಗೆ ಸಮಾಜಶಾಸ್ತ್ರವೂ ಸಿಗುತ್ತೆ, ಅದರ ಜೊತೆಯಲ್ಲಿ ಮಾನವಶಾಸ್ತ್ರವೂ ಸಿಗುತ್ತೆ, ಅದರ ಜೊತೆಯಲ್ಲಿ ನಿಮಗೆ ಸೈಕಾಲಜಿನೂ ಸಿಕ್ಕುತ್ತೆ. ಎಲ್ಲವನ್ನೂ ಈ ಪ್ಯಾರ ಒಳಗೊಂಡಿದೆ. ಈ ರೀತಿಯಲ್ಲಿ ನಮ್ಮ ಸಾಂಸ್ಕೃತಿಕ ವಿಮರ್ಶೆ ಇರಬೇಕು. ಆ ಇದ್ದಾಗ ಮಾತ್ರ ಅದು ಒಳ್ಳೆಯ ವಿಮರ್ಶೆ ಆಗೋದಕ್ಕೆ ಸಾಧ್ಯ ಇದೆ. ಅಂತಹ ಒಳ್ಳೆಯ ವಿಮರ್ಶೆಯನ್ನು ಇವರು ಬರೆದಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ತೌಲನಿಕ ಅಧ್ಯಯನವೂ ಕೂಡ ಈ ವಿಮರ್ಶೆಯಲ್ಲಿ ಇದೆ. ಈ ವಿಮರ್ಶೆಯಲ್ಲಿ ತೌಲನಿಕ ಅಧ್ಯಯನ ಯಾಕೆ ಮುಖ್ಯ ಅಂತಂತಂದರೆ, ಇದನ್ನು ಒಂದು ರೀತಿಯಲ್ಲಿ ವಿಶ್ವಾತ್ಮಕತೆಯ ಕಡೆಗೆ ತೆಗೆದುಕೊಂಡು ಹೋಗುತ್ತೆ ಇದು. ಅಂದರೆ ತೌಲನಿಕ ಅಧ್ಯಯನಗಳು ಮಾಡ್ತಾ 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 ಅದು ವಿಶ್ವ ಸಾಹಿತ್ಯದ ನೆಲೆಗೆ ಕೊಂಡೊಯ್ಯುವಂತಹ ಕೆಲಸವನ್ನು ಈ ತೌಲನಿಕ ಅಧ್ಯಯನ ಮಾಡುತ್ತೆ. ಅದರಿಂದಾಗಿ ಅವರು ಸಂಕ್ರಾಂತಿ, ತಲೆದಂಡ, ಮಹಾಚೈತ್ರ ಇತ್ಯಾದಿಗಳನ್ನು ತೌಲನಿಕವಾಗಿ ನೋಡಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಹಾಗೆಯೇ ನಾಟಕಗಳ ಬಗ್ಗೆ ಬಹಳಷ್ಟು ಲೇಖನಗಳು, ಉದಾಹರಣೆಗೆ ಬೇಂದ್ರೆಯವರ ನಾಟಕಗಳು, ಜಲ ಅನ್ನುವ ನಾಟಕ, ಶಂಭುಕ, ಜಲಗಾರ ಇತ್ಯಾದಿಗಳ ಬಗ್ಗೆನೂ ಮಾತನಾಡುವಾಗ ಅವರು ತೌಲನಿಕವಾಗಿ ಹೆಚ್ಚೆಚ್ಚು ಮಾತನಾಡ್ತಾ ಹೋಗ್ತಾರೆ. ಇವರು ಸೃಜನಶೀಲ ಲೇಖಕರಾಗಿರೋದ್ರಿಂದ, ಒಟ್ಟು ಕವಿಯಾಗಿರೋದ್ರಿಂದಾಗಿ ಕವಿತೆಯಲ್ಲಿ ಏನು ಆಶಯಗಳಿವೆಯೋ ಅದೇ ಆಶಯಗಳನ್ನು ಇವರು ವಿಮರ್ಶೆಯಲ್ಲೂ ಕೂಡ ನಾವು ಕಾಣ್ಬೋದು. ಇನ್ನೊಂದು ಆಗಿದ್ದರೆ ಎಲ್ಲವನ್ನೂ ಇವರು ಹೇಗೆ ನೋಡ್ತಾರೆ ಅಂತಂದರೆ, ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ. ಇದು ನಮ್ಮ ಇದಕ್ಕೆ ಒಗ್ಗಲ್ಲ, ಅದು ಸಾಹಿತ್ಯದ ಮೌಲ್ಯಗಳನ್ನು ಒಳಗೊಂಡಿಲ್ಲ ಅಂತಂತಂದರೆ ಮುಲಾಜಿಲ್ಲದೆ ಅವರು ಅದನ್ನು ತಿರಸ್ಕರಿಸಿರೋ ಲೇಖನಗಳು ಇಲ್ಲಿವೆ. ಇಲ್ಲಿ ಉದಾಹರಣೆಗೆ ಒಂದು ಇವರು ಬಹಳ ಮೆಚ್ಚಿಕೊಳ್ತಕ್ಕಂಥ ಲೇಖಕರು, ಜೊತೆಯಲ್ಲಿ ಅವರ ಜೊತೆಯಲ್ಲಿ ಒಡನಾಡ್ತಕ್ಕಂಥ ಲೇಖಕರು ದೊಡ್ಡ ಸಂಕಣ್ಣ ನಾಯಕ ಅಂತೇಳಿ ಒಂದು ನಾಟಕವನ್ನು ಬರೆದಿದ್ದಾರೆ. KG ನಾಗರಾಜಪ್ಪನವ್ರ ನಾಟಕ ಅದು. ಆ ನಾಟಕ, ಅಯ್ಯೋ ಸಾರಿ, ಕಾದಂಬರಿ, ಐತಿಹಾಸಿಕ ಕಾದಂಬರಿ. ಆ ಐತಿಹಾಸಿಕ ಕಾದಂಬರಿಯನ್ನು ಅವರು ವಿಮರ್ಶೆ ಮಾಡ್ತಾ ಹೋಗ್ತಾರೆ. ವಿಮರ್ಶೆ ಮಾಡ್ತಾ ಮಾಡ್ತಾ ಅದರಲ್ಲಿರ್ತಕ್ಕಂಥ ದೋಷಗಳನ್ನು ಅವರು ಹುಡುಕ್ತಾರೆ. ಆ ಹುಡುಕಿ ಯಾವುದೇ ಒಂದು ಚರಿತ್ರೆಯನ್ನು ತೆಗೆದುಕೊಂಡಾಗ, ಆ ಚರಿತ್ರೆಯನ್ನು ತೆಗೆದುಕೊಂಡಾಗ ಬರೀ ಭೂತಕಾಲವನ್ನು ಮಾತ್ರ ಹೇಳೋದಲ್ಲ. ಯಾವುದೋ ಈಗ 16ನೇ ಶತಮಾನದ ಕೃಷ್ಣದೇವರಾಯನ ಕಥೆಯನ್ನು ತೆಗೆದುಕೊಂಡಾಗ ನೀವೊಂದು ಕಾದಂಬರಿ ಬರೆಯೋದಕ್ಕೆ ಅಲ್ಲಿಂದೇ ಹೇಳಬಾರದು ಅಂತ, ಅದು ಇವತ್ತಿಗೆ ಸಲ್ಲಬೇಕು ಮತ್ತು ಮುಂದಕ್ಕೂ ಅದು ಸಲ್ಲಬೇಕು ಅದರಲ್ಲಿರ್ತಕ್ಕಂಥ ವಿಚಾರಗಳು. ಅಂದರೆ ಈಗ ಪಂಪ ಅವನು 10ನೇ ಶತಮಾನದಲ್ಲಿ ಬರೆದ, 10ನೇ ಶತಮಾನದಲ್ಲಿ ಬರೆದಂತಹ ಆ ಕಾವ್ಯವನ್ನು ಇವತ್ತು ನಾವು ಓದ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತಿಗೂ ಕೂಡ ಅದರಲ್ಲಿರ್ತಕ್ಕಂಥ ಸಾಹಿತ್ಯಿಕ ಮೌಲ್ಯಗಳಾಗಿರ್ಬೋದು, ಅಥವಾ ಬದುಕಿನ ಮೌಲ್ಯಗಳಾಗಿರ್ಬೋದು, ಅಥವಾ ವಿಚಾರಗಳಾಗಿರ್ಬೋದು, ಅಥವಾ ತಾತ್ವಿಕ ವಿಚಾರಗಳಾಗಿರ್ಬೋದು, ಏನಾದರೂ ಬರ್ಕೊಳ್ಳಿ, ಆ ವಿಚಾರಗಳನ್ನು ಅದರಲ್ಲಿ ನಾವು ಹುಡುಕಬಹುದು ಅಂತ. ಅಂದರೆ ಒಂದು ಸಾಹಿತ್ಯ ಕೃತಿಯಲ್ಲಿ ಸಾರ್ವತ್ರಿಕ ಮೌಲ್ಯಗಳು ಮತ್ತು ಸಾರ್ವಕಾಲಿಕ ಮೌಲ್ಯಗಳು ಇರಬೇಕು, ಇದ್ದಾಗ ಮಾತ್ರ ಅದು ಒಳ್ಳೆ ಕೃತಿ ಆಗುತ್ತೆ. ಇದರಲ್ಲಿ ಅದು ಇಲ್ಲ ಅಂತಲೇ ಹೇಳ್ತಾರೆ. ನಾನು ಅದನ್ನು ಕೋಟ್ ಮಾಡೋಕ್ಕೆ ಬಂದೆ, ಟೈಮ್ ಆಗ್ತಾ ಇದೆ, ಅದರಿಂದಾಗಿ ಅದನ್ನು ಓದೋದಕ್ಕೆ ಹೋಗಲ್ಲ. ಇದಾದ ಮೇಲೆ ಇನ್ನೂ ಬಹಳಷ್ಟು ವಿಚಾರಗಳನ್ನು ಹೇಳ್ಬೋದು. ಈಗ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದರೆ, ಇವರು ಕನ್ನಡ ಮೀಮಾಂಸೆಯನ್ನು ಕಟ್ಟಬೇಕು ಅಂತ ಒಂದು ಕಡೆ ಒಂದು ಲೇಖನದಲ್ಲಿ ಭಾಳ ದೀರ್ಘವಾಗಿ ಒಂದು ಕಡೆ ಹೋಗಿ ಭಾಷಣ ಮಾಡ್ತಾರೆ. ಎಲ್ಲಿ ಅಂತಂತಂದರೆ ಗೋರೆಗಾವಲ್ಲಿ. ಅಲ್ಲಿ ಹೋಗಿ ಒಂದು ಭಾಷಣವನ್ನು ಮಾಡ್ತಾರೆ. ಆ ಭಾಷಣದಲ್ಲಿ ಅವರು ಕನ್ನಡ ಮೀಮಾಂಸೆಯನ್ನು ಹೇಗೆ ಕಟ್ಟಬೇಕು ಅಂತ, ಅದು ಬೇರೆ ರೀತಿಯಲ್ಲಿ ಅವ್ರಿಗನಿಸಿರ್ಬೋದು, ಬಟ್ ನಾನು ಓದಿದಾಗ ನನಗನಿಸಿದ್ದೇನು ಅಂತಂತಂದರೆ, ಈ ಕನ್ನಡ ಮೀಮಾಂಸೆ ಅಂತನ್ನೋದಿದೆಯಲ್ಲ, ಅದು ಬಹಳಷ್ಟು ಜನ ಹೇಳ್ತಾನೇ ಇದ್ದಾರೆ. ನೀವು ನಮ್ಮ ಕೆ.ವಿ. ನಾರಾಯಣ ಅವರು ವಿಮರ್ಶೆಯಲ್ಲಿ ಕನ್ನಡಿಗಳು ಇನ್ನು ಸಾಕು ಅಂತೆಲ್ಲ ಹೇಳ್ತಾರೆ ಅವರು. ಅಂದರೆ ನಾವು ಬೇರೆ ಇಲ್ಲಿವರೆಗೂ ನಾನು ಕೆಲವು ಏನು ವಿಚಾರಗಳನ್ನು ಹೇಳಿದ್ನೋ, ಆಧುನಿಕೋತ್ತರ ಇವೆಲ್ಲನೂ ಅಲ್ಲಿ ಜಾಗತೀಕರಣ, ಆಮೇಲೆ ನಮ್ಮ ಸಾಹಿತ್ಯದಲ್ಲಿ ಆಶಯ, ಆಕೃತಿ ಇವೆಲ್ಲ ಬರ್ತಾವಲ್ಲ, ಇವೆಲ್ಲ ನಾವು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಿಂದ ತೆಗೆದುಕೊಂಡಿರ್ತಕ್ಕಂಥವು, ಸಾಹಿತ್ಯ ಮೀಮಾಂಸೆಯಿಂದ ತೆಗೆದುಕೊಂಡಿರ್ತಕ್ಕಂಥ. ಹಾಗಿದ್ರೆ ಕನ್ನಡ ಕಾವ್ಯಮೀಮಾಂಸೆ ಒಂದು ಕಟ್ಟಬೇಕಲ್ಲ ಅಂತ ಇವತ್ತು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಅದರಲ್ಲಿ ಇವರು ಕನ್ನಡ ಕಾವ್ಯಮೀಮಾಂಸೆಯನ್ನು ನಾವು ಹೇಗೆ ಕಟ್ಕೊಳ್ಬೋದು ಅಂತನ್ನೋದಕ್ಕೆ ಅವರು ಇಲ್ಲಿ ಒಂದು ಭಾಷಣದಲ್ಲಿ ಅದು ದೊಡ್ಡ ಲೇಖನ ಮಾಡಿದ್ದಾರೆ. ಸಾಹಿತ್ಯ ಸಮ್ಮೇಳನದಲ್ಲಿ ಅಥವಾ ಸಾಹಿತ್ಯ ಸಮ್ಮೇಳನ ಅಂತ ಕಾಣುತ್ತೆ, ಅದರಲ್ಲಿ ಮಾತನಾಡಿರ್ತಕ್ಕಂಥದ್ರಲ್ಲಿ ಅವರು ಹೇಳ್ತಾರೆ ಏನು ಅಂತಂತಂದರೆ, ಮೊದಲು ನಾವು ನಮ್ಮ ಸಾಂಸ್ಕೃತಿಕ ಪರಂಪರೆ ಏನಿದೆಯೋ ಅಥವಾ ಸಾಹಿತ್ಯ ಪರಂಪರೆ ಏನಿದೆಯೋ ಅಥವಾ ಕಲೆ, ಇವೇನು ಎಲ್ಲ ಈ ಪರಂಪರೆಗಳೇನಿವೆಯೋ ಸಾಂಸ್ಕೃತಿಕ ಪರಂಪರೆಗಳು, ಅವುಗಳನ್ನು ನಾವು ಚರಿತ್ರೆಯನ್ನು ರೂಪಿಸ್ಕೊಳ್ಬೇಕು ಅಂತ. ಹೇಗೆ ಆ ಚರಿತ್ರೆಯನ್ನು ರೂಪಿಸ್ಕೊಳ್ಳೋದು? ಯಾವುದೇ ಒಂದು ಮೀಮಾಂಸೆ ಹುಟ್ಟುಕೊಳ್ಬೇಕಾದ್ರೆ, ಸಿದ್ಧಾಂತ ಹುಟ್ಕೊಳ್ಬೇಕಾದ್ರೆ ಅದಕ್ಕೊಂದು ಚರಿತ್ರೆ ಇರಬೇಕು ಮೊದಲು. ಆ ಚರಿತ್ರೆ ಬಂದಾಗ ಮೀಮಾಂಸೆ ಅದರ ಮುಖಾಂತರ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಅವರು ಅದನ್ನು ಹೇಳ್ತಾರೆ ನೋಡಿ. ಅದಕ್ಕಾಗಿ ನಾವು ವಿಂಗಡಿಸ್ಕೊಳ್ಬೇಕು. ಯಾವ ರೀತಿಯಲ್ಲಿ ವಿಂಗಡಿಸ್ಕೊಳ್ಬೇಕು ಅಂತಂದರೆ, ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರಿಬೇಕಾದ್ರೆ ಈಗ ನಾವು ರಂಶ್ರೀ ಮುಗಳಿಯವರ ಸಾಹಿತ್ಯ ಚರಿತ್ರೆ ಓದ್ತಾ ಇದ್ದೀವಿ, ಅದು ಬೇಡ, ನಾವೊಂದು ಕಟ್ಟುವ ಆ ಚರಿತ್ರೆಯ ಮುಖಾಂತರ ಮೀಮಾಂಸೆ ಕಟ್ಕೊಳ್ಳುವ ಕನ್ನಡ ಮೀಮಾಂಸೆ ಅಂತ. ಅದಕ್ಕೆ ಅವರು ಹೇಳ್ತಾರೆ ಬಹು ಸಂಸ್ಕೃತಿಗಳು, ಅದನ್ನು ಕುಲಚರಿತೆಗಳು ಪರಂಪರೆ, ಕುಲಚರಿತೆಗಳ ಪರಂಪರೆ ಅಂತ ಹೇಳ್ತಾರೆ. ಇನ್ನು ದಾರಿಗಳು ಅದು. ಆಮೇಲೆ ರೇವಣ ಸಿದ್ಧ ಪರಂಪರೆ, ಇದು ಎಲ್ಲ ಜಾನಪದದಲ್ಲಿ ಬರ್ತಕ್ಕಂಥ ವಿಚಾರಗಳು. ಆಮೇಲೆ ಮಂಟೇದ ಪರಂಪರೆ, ಅದಾದ ಮೇಲೆ ಕನ್ನಡಂಗಳ್ ಒಳವು, ಹಲವು ಕನ್ನಡಗಳು ಅಂತ ಹೇಳಿದ್ವಲ್ಲ, ಬೆಳಗ್ಗೆ ಹೇಳ್ತಾ ಇದ್ರು, ಎಲ್ಲ ಒಂದೊಂದು ಪ್ರದೇಶಕ್ಕೆ ಒಂದೊಂದು ಕನ್ನಡ. ತುಮಕೂರು ಕನ್ನಡ ಇದೆ, ಕೋಲಾರ ಕನ್ನಡ ಇದೆ, ಬೆಂಗಳೂರು ನಗರದ ಕನ್ನಡ ಇದೆ, ಗ್ರಾಮಾಂತರದ ಕನ್ನಡ ಇದೆ, ಆ ರೀತಿ ಕನ್ನಡಗಳು ಹೌದು. ಅದಾದಮೇಲೆ ಪ್ರಭುತ್ವದ ಪತನ, ಅರಿವಿನ ಕಡೆಗೆ ನಡಿಗೆ ಅಂತ ಹೇಳಿ ರನ್ನ ಕವಿ ಬಗ್ಗೆ ರನ್ನನ ಇದನ್ನು ಅವರು ಹೇಳ್ತಾರೆ. ಆಮೇಲೆ ವಚನಗಳ ಅಲ್ಲಿ ಆ ಬೆವರಹನಿ ಅನ್ನುವ ಇದು ಕಾಯಕ ಅವರಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಕಾಯಕ ಸಿದ್ಧಾಂತ ಇದೆಯಲ್ಲ ವಚನಗಳದ್ದು, ಅದು ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ಆ ಕಾಯಕ ಸಿದ್ಧಾಂತ ಮಾರ್ಕ್ಸ್ ಸಿದ್ಧಾಂತಕ್ಕೆ ಸಮೀಪವಾಗಿದೆ ಅಂತ ಹೇಳ್ತಾರೆ. ಇರಲಿ, ವಚನಗಳ ಬೆವರಹನಿ. ಆಮೇಲೆ ಹರಿಹರನಲ್ಲಿ ಪ್ರತಿಸಂಸ್ಕೃತಿ ನಿರ್ಮಾಣ, ಕುಮಾರವ್ಯಾಸ, ದಾಸ ಸಾಹಿತ್ಯ ಅಂತ ನಾನು ಇಲ್ಲಿ ಸೇರಿಸ್ಕೊಂಡೆ ಇರಲಿ ಅಂತ. ಆಮೇಲೆ ವಸಾಹತೀಕರಣ, ನೆಲಮೂಲ ಸಂಸ್ಕೃತಿಗಳು, ನವ್ಯ, ನವ್ಯೋತ್ತರ, ದಲಿತ, ಬಂಡಾಯ. ಈ ರೀತಿಯಲ್ಲಿ ನಾವು ಒಂದು ಚರಿತ್ರೆಯನ್ನು ಕಟ್ಕೊಳ್ಬೇಕು. ಆ ಚರಿತ್ರೆಯನ್ನು ಕಟ್ಕೊಂಡ ಮೇಲೆ ಆ ಸಾಹಿತ್ಯ ಸಿದ್ಧಾಂತಗಳನ್ನು ರೂಪಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತ. ಇದು ಬಹಳ ಐಡಿಯಲ್ ಅಂತ ನನಗೆ ಅನಿಸ್ತು ವೈಯಕ್ತಿಕವಾಗಿ. ನನಗಿದು ಬಹಳ ಹೊಸ ಸಾಹಿತ್ಯ ಚರಿತ್ರೆಯನ್ನು ಕಟ್ಟೋದಕ್ಕೆ ಇದು ಒಂದು ಒಳ್ಳೆ ಸ್ಕೆಲಿಟನ್ ಹಾಕಿಕೊಟ್ಟಿದ್ದಾರೆ. ಇದರ ಮೇಲೆ ನಾವು ಒಂದು ಹೊಸ ಸಾಹಿತ್ಯ ಚರಿತ್ರೆಯನ್ನು ಬರೀಬೋದು, ಹಾಗೇನೆ ಕಾವ್ಯ ಮೀಮಾಂಸೆಯನ್ನು ರೂಪಿಸ್ಕೊಳ್ಬೋದು. ಇದು ನಿಜವಾಗಲೂ ಒಳ್ಳೆಯ ವಿಮರ್ಶಕ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಅಂದರೆ ಈ ರೀತಿಯಲ್ಲಿ ಮುಂದಕ್ಕೆ ಹೋಗೋದಕ್ಕೆ, ಚಲಿಸುವುದಕ್ಕೆ, ಅಂದರೆ ಚಿಂತನೆಗಳನ್ನು ಮುಂದಕ್ಕೆ ಹೋಗೋದಕ್ಕೆ ಏನು ಬೇಕೋ ಅದನ್ನು ಒಂದು ವಿಮರ್ಶೆ ಮಾಡಿಕೊಡುತ್ತೆ. ಇದು ಜ್ಞಾನದ ಮುಂದುವರಿಕೆಗೆ ಒಂದು ತಳಪಾಯದ ರೀತಿಯಲ್ಲಿ ಈ ಲೇಖನ ಇದೆ. ಈ ರೀತಿಯಲ್ಲಿ ಭಾಳಷ್ಟು ಇನ್ನೂ ಹಳೆಗನ್ನಡದ ಬಗ್ಗೆ ಲೇಖನಗಳನ್ನು ಬರೆದಿದ್ದಾರೆ. ಹಳೆಗನ್ನಡದ ಲೇಖನಗಳಲ್ಲಿ ರನ್ನನ ಬಗ್ಗೆ, ಪಂಪನ ಬಗ್ಗೆ ಅದೆಲ್ಲ ಬರೀತಾ, ಅದಾದ ನಂತರ ಈ ಹಳೆಗನ್ನಡವನ್ನು ನಾವು ಅನುವಾದಗಳಲ್ಲಿ ಓದಬಾರ್ದು, ಅನುವಾದಗಳು ಬೇಕಾಗಿಲ್ಲ ಅನ್ನೋದನ್ನು ಭಾಳ ಸಕಾರಣವಾಗಿ ವಿವರಿಸಿದ್ದಾರೆ. ಇಷ್ಟು ವಿವರಿಸ್ತಾನೆ ಅವರು ಬಹಳ ಒಳ್ಳೆಯ ಲೇಖನಗಳನ್ನು ಕೊಟ್ಟಿದ್ದಾರೆ. ಕಾವ್ಯ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಇವರ ವಿಮರ್ಶಾ ಬರಹಗಳು. ಉದಾಹರಣೆಗೆ ನಮ್ಮ ಬೇಂದ್ರೆಯವರು ಹೇಗೋ ಹಾಗೆ ಇವರು. ಬೇಂದ್ರೆ ವಿಮರ್ಶೆಯನ್ನೂ ಬರೆದಿದ್ದಾರೆ, ಹಾಗೇನೇ ಅವರು ಕಾವ್ಯವನ್ನು ಬರೆದಿದ್ದಾರೆ. ವಿಮರ್ಶೆಯಲ್ಲಿ ಅವರು ಹೇಗೆ ಕನ್ನಡ ಮೀಮಾಂಸೆಗೆ ಸಂಬಂಧಿಸಿರ್ತಕ್ಕಂಥ ವಿಚಾರಗಳನ್ನು ಹೇಳ್ತಾರೋ ಹಾಗೆಯೇ ಇವರು ಕನ್ನಡ ಮೀಮಾಂಸೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನು ಹೇಳ್ತಾರೆ. ಅದಕ್ಕಾಗಿಯೇ ನೆಲಮೂಲ ಸಂಸ್ಕೃತಿ ಅಂತ ಅವರು ಕಾಯಿನ್ ಮಾಡ್ತಾರೆ. ಅವರು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಅವರೇನೆ ನೆಲಮೂಲ ಸಂಸ್ಕೃತಿ ಅನ್ನುವ ಪದವನ್ನು ಚಲಾವಣೆಗೆ ತಂದಿದ್ದು ಅಂತ.
ಇಷ್ಟೊಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಈ 800,000 ಪುಟಗಳು, 800 ಅಂತಲೇ ಬರುತ್ತೆ, 1000 ಪುಟಗಳಷ್ಟು ಇಂತಹ ಕನ್ನಡ ವಿಮರ್ಶೆ, ಕನ್ನಡ ಮೀಮಾಂಸೆ, ಕನ್ನಡ ಸಂಸ್ಕೃತಿಯನ್ನು ಬೆಳೆಯೋದಕ್ಕೆ ಅಥವಾ ಅದನ್ನು ಮುಂದುವರಿಸೋದಕ್ಕೆ ನಮ್ಮ ಯುವಜನರಿಗೆ ಅಥವಾ ಯುವ ಬರಹಗಾರರಿಗೆ ಮಾರ್ಗದರ್ಶಿಯಾಗಬಹುದಾದಂತಹ ಲೇಖನಗಳನ್ನು ಅವರು, ಕೃತಿಗಳನ್ನು ವಿಮರ್ಶೆಯಲ್ಲಿ ತಂದಿದ್ದಾರೆ. ಅದು ಬಹಳ ಸ್ತುತ್ಯರ್ಥವಾಗಿರ್ತಕ್ಕಂಥ ಕೆಲಸ. ಅವ್ರದ್ದು ಈಗ 78 ಅಂತಿದೆ. 28 ವರ್ಷದವರೇ ಆಗಲಿ ಅವರು ಒಂದು ರೀತಿಯಲ್ಲಿ ಯೌವನ ಬಂದು ಇನ್ನೂ ಮುಂದೆ ಮುಂದಿನ ಹೆಚ್ಚು ವಿಮರ್ಶೆಯನ್ನು ಬರೀಲಿ ಅಂತ ಹೇಳ್ತಾ ನನಗೆ ನಾಲ್ಕು ಮಾತುಗಳನ್ನು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸಿ, ನೀವು ಕೂಡ ಭಾಳ ಚೆನ್ನಾಗಿ ಕೇಳಿದ್ರಿ, ನಿಮಗೂ ವಂದನೆಗಳನ್ನು ಅರ್ಪಿಸಿ ನಾನು ಮಾತುಗಳನ್ನು ಮುಗಿಸ್ತೀನಿ.